ಆಕಾಶವಾಣಿ ವನಿತಾ ವಿಹಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಭರತನಾಟ್ಯ ಕಲಾವಿದೆ ಹಾಗೂ ಶಿಕ್ಷಕಿ ಸಂಗೀತಾ ಮಂಜುನಾಥ್ ಪಡ್ಶೆಟ್ಟಿ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಶಾರದಾ ಜಂಬಲ್ದಿನ್ನಿ.
ಆತ್ಮೀಯ ಕೇಳುಗರೆ, ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಭರತನಾಟ್ಯ ಕಲಾವಿದೆ, ಶಿಕ್ಷಕಿ ಸಂಗೀತಾ ಮಂಜುನಾಥ್ ಪಡಶೆಟ್ಟಿ ಅವರು ಇದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಈ ಭರತನಾಟ್ಯ ಕಲೆಯಲ್ಲಿ ನಿಮಗೆ ಆಸಕ್ತಿ ಹೇಗೆ ಬಂತು?
ನಾನು ಚಿಕ್ಕವಳು ಇರಬೇಕಾದ್ರೆ ದಾವಣಗೆರೆ ಫಂಕ್ಷನಿಗೆ ಹೋಗಿದ್ವಿ ನಮ್ಮ ಫ್ಯಾಮಿಲಿ ಎಲ್ಲ. ಅವಾಗ ಒನ್ಸ್ ನಮ್ಮ ತಂದೆಯವ್ರು ಹೇಳಿದ್ರು ರೀ, ಭರತನಾಟ್ಯ ಕಲಾವಿದರು ನೃತ್ಯ ಮಾಡ್ತಿದ್ರು. ಅದನ್ನ ನೋಡಿ ನಮ್ಮ ತಂದೆಯವ್ರಿಗೆ ಆಸೆ ಬಂತು, ಅಂದರೆ ನನ್ನ ಮಗಳು ಈ ಥರ ಮಾಡಿದ್ರೆ ಖುಷಿ ಆಗುತ್ತಾ ಅಂತ ಒಂದು ಸರಿ ಅವ್ರು ಹೇಳಿದ್ರು. ಅವತ್ತಿಂದ ನಾನು ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡೆ.
ಚಿಕ್ಕವಳಂದ್ರೆ ಎಷ್ಟು ವರ್ಷ ವಯಸ್ಸಾಗಿತ್ತು?
ಅಂದರೆ ನಾನು 6ನೇ ತರಗತಿ ಇದ್ದಿರ್ಬೋದು.
ಯಾರ ಹತ್ರ ನೀವು ಮೊದಲಿಗೆ ನೃತ್ಯ ಕಲೀಲಿಕ್ಕೆ ಶುರು ಮಾಡಿದ್ರಿ?
ಮೊದಲು ನಾವು ಶಾಪುರಲ್ಲೇ ಇರ್ತಿದ್ವಿ ರೀ ಮೊದಲು.
ಹ್ಮ್.
ಅಲ್ಲಿ ಮೈಸೂರಿಂದ ಒಬ್ಬರಿಗೆ ಗೌರ್ಮೆಂಟ್ ಸ್ಕೂಲಿಗೆ ಒಬ್ಬರು ಟೀಚರ್ ಬಂದಿದ್ರು, ಅವ್ರ ಹೆಸರು ಶೈಲಜಾ ಅಂಥೇಳಿ.
ಹ್ಮ್. ಹ್ಮ್.
ಅವರಿಂದ ನಂದು ಸ್ಟಾರ್ಟ್ ಆಯ್ತು ರೀ, ಅಲ್ಲಿಂದನೇ ಫಸ್ಟ್.
ಮತ್ತೆ ಅವ್ರ ಹತ್ರನೇ ಮುಂದುವರ್ಸಿದ್ರು ಹೆಂಗೆ?
ಅವರಿಗೆ ಸ್ವಲ್ಪ ಇಲ್ಲಿಂದ ಕ್ಲೈಮೇಟ್ ಅಲ್ಲಿಂದು ಸೆಟ್ ಆಗಲಿಲ್ಲ ರೀ, ಅವ್ರು ಮೈಸೂರವರು.
ಹ್ಮ್.
ಹಿಂಗಾಗಿ ಅವ್ರಿಗೆ ವಾಪಸ್ ಅಲ್ಲೇ ಟ್ರಾನ್ಸ್ಫರ್ ಆಗಿರೋದ್ರಿಂದ ಅವರು Gulbarga ಅಲ್ಲಿ ಧರ್ಮಗಿರಿಯವ್ರ ಹತ್ರ ಹೋಗಬೇಕು ಅಂಥೇಳಿ.
ಹ್ಮ್.
ಸೊ ಅಲ್ಲಿಂದ ನಾನು 1.5 ವರ್ಷ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಕಲ್ತಿದ್ದೆ ರೀ. ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೆ.
ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ರಿ. ಅಂದ್ರೆ ಬಸ್ಸಲ್ಲಿ ನೀವು ಒಬ್ಬರೇ ಬರ್ತಿದ್ರು ಅಥವಾ ಹೆಂಗೆ?
ಇಲ್ಲ ಇಲ್ಲ, ನಮ್ಮ ತಾಯಿಯವ್ರದ್ದು ಭಾಳ ಸಪೋರ್ಟ್ ಇರ್ತಿದ್ರು.
ಹಾಂ.
ಅಲ್ಲಿ ಬಸ್ ಸ್ಟಾಪಿಗೆ ಪಪ್ಪ ಕರೆಕ್ಟ್ ಟೈಮಿಗೆ ಬಿಡ್ತಿದ್ರು.
ಹಾಂ ಹಾಂ. ಹ್ಮ್.
ಅಲ್ಲಿಂದ ನಮ್ಮಮ್ಮ ನಾನು ಡೈಲಿ ನನ್ನ ಜೊತೆ ಬರ್ತಿದ್ರು. 1.5 ವರ್ಷ ಆದಮೇಲೆ ಅವರು ನುಪುರ ನೃತ್ಯೋತ್ಸವ ಅಂಥೇಳಿ ಅವಾರ್ಡ್ ಫಂಕ್ಷನ್ ಮಾಡ್ತಾರೆ.
ಹ್ಮ್ ಹ್ಮ್.
ಆ ಇನ್ಸ್ಟಿಟ್ಯೂಟಿಂದ ನನ್ಗೆ 3 ಅವಾರ್ಡ್ ಬಂದಿದ್ದು ಅಲ್ಲಿ.
ನಿಮ್ಗೆ ಅಲ್ಲಿ ಅವಾರ್ಡ್ ಸಿಕ್ತು.
ಹೌದು ಹೌದು.
ಹಾಂ ಹಾಂ ಹಾಂ. ಅಂದ್ರೆ ಈಗ ಒಟ್ಟು ಎಷ್ಟು ವರ್ಷ ಆಯಿತು ನೀವು ಅಭ್ಯಾಸ ಮಾಡ್ತಾ ಇದ್ದು ನೃತ್ಯ?
ಈಗ 15 ವರ್ಷ ಆಗಿರ್ಬೋದು ರೀ.
15 ವರ್ಷದಿಂದ ಈ ಭರತನಾಟ್ಯವನ್ನ ಅಭ್ಯಾಸ ಮಾಡ್ತಿದ್ದೀರಿ.
ಹೌದು, ಅಭ್ಯಾಸ ಮಾಡ್ತಾನೆ ಇದ್ದೀನಿ. ಇನ್ನೂ ನನ್ಗೆ ಮುಂದೂ ಮಾಡ್ಬೇಕನ್ನೋದೇ ಅದ ರೀ.
ಅಂದ್ರೆ ಅವ್ರ ಹತ್ರನೇ ಮಾಡ್ತಾ ಇದ್ದೀರಿ ಧರ್ಮಗಿರಿ?
ಇಲ್ಲ ರೀ, ಅವ್ರ ಹತ್ರ 1.5 ವರ್ಷ ಆದಮೇಲೆ ನಂದು ಹೈಯರ್ ಸ್ಟಡೀಸ್ BA ಮಾಡ್ಲಿಕ್ಕಂತ ನಾನು ಧಾರವಾಡಕ್ಕೆ ಹೋದೆ.
ಹ್ಮ್. ಹ್ಮ್ ಹ್ಮ್.
ಅಲ್ಲಿ ನಾನು ಫಸ್ಟು ಉಪಾಧ್ಯಾಯ ಅವ್ರ ಹತ್ರ ಹೋಗ್ತಿದ್ದೆ ರೀ.
ಅಂದ್ರೆ ಧಾರವಾಡದಲ್ಲಿ?
ಹೌದು, ಯಕ್ಷಗಾನ ಮತ್ತು ಭರತನಾಟ್ಯಂ ಮತ್ತು ಕರ್ನಾಟಕ ಸಂಗೀತ ಅಭ್ಯಾಸ ಮಾಡ್ತಿದ್ದೆ.
ಹ್ಮ್ ಹ್ಮ್.
ಅದಾದಮೇಲೆ ಅವರು ಇನ್ನೂ ಒಬ್ರ ಹತ್ರ ನೀನು ಕಲಿಬೇಕು ಅಂತ ಅವರು ಹೇಳಿದರು.
ಹ್ಮ್ ಹ್ಮ್.
ಸೊ ಉಪಾಧ್ಯಾಯವ್ರ ಹತ್ರ ಮತ್ತು ರೋಹಿಣಿ ಮಾರತಿ ಅಂತ ಇದ್ದಾರೆ, ಅವ್ರ ಹತ್ರ ಅಭ್ಯಾಸ ಮಾಡ್ತಿದ್ದೀನಿ.
ಹ್ಮ್ ಹ್ಮ್.
ಇನ್ನೂ ಅವ್ರ ಹತ್ರನೇ ಇದ್ದೀನಿ, ಅವ್ರದ್ದೇ ಗೈಡೆನ್ಸ್ ಅದ ರೀ.
ಅಂದ್ರೆ ಈಗ ನೀವು ಕರ್ನಾಟಕಿ ಸಂಗೀತ, ಭರತನಾಟ್ಯ ಮತ್ತು ಯಕ್ಷಗಾನ ಮೂರನ್ನೂ ಅಭ್ಯಾಸ ಮಾಡಿದ್ರಿ?
ಹೌದು, ಅಭ್ಯಾಸ ಮಾಡಿದ್ದೀನಿ.
ಹಾಂ.
ಯಕ್ಷಗಾನ ಒಂದು 7-8 ತಿಂಗಳಷ್ಟು ಮಾಡಿದೆ ರೀ ನಾನು.
ಹ್ಮ್ ಹ್ಮ್.
ಅದಾದ್ಮೇಲೆ ಅಂದ್ರೆ ಎಲ್ಲನೂ ಹೇಳ್ಬೇಕಂತಾರೆ ಅವಾಗ ಅಷ್ಟು ನಂಗೆ ದುಡ್ಡು ಅಫೋರ್ಡ್ ಮಾಡೋಷ್ಟು ಇರಲಿಲ್ಲ.
ಹ್ಮ್ ಹ್ಮ್.
ನನ್ಗೆ ಎಷ್ಟು ಸಾಧ್ಯ ಅಷ್ಟು ನಾನು ಅವಾಗ ಕಲಿತೆ. ಬಟ್ ಭರತನಾಟ್ಯ ಮಾತ್ರ ನಾನು ಅಭ್ಯಾಸ ಮಾಡ್ತೇನೆ ನಿರಂತರವಾಗಿ.
ನಿರಂತರವಾಗಿ ಅದನ್ನೇ ಒಂದು ಮೇನ್ ಕೋರ್ಸ್ ಆಗಿ ಮಾಡ್ತಾ ಇದ್ದೀರಿ.
ಹೌದು.
ಅಂದ್ರೆ ನಿಮ್ದು ವಿದ್ಯಾಭ್ಯಾಸ ಹೆಂಗೆ ಶೈಕ್ಷಣಿಕವಾಗಿ?
ಶೈಕ್ಷಣಿಕವಾಗಿ ನನ್ಗೆ ಸಣ್ಣವಳಿದ್ದಾಗಿಂದ ಇಂಟ್ರೆಸ್ಟ್ ಬಂದಿದ್ದಾರೆ ಕನ್ನಡ ಮತ್ತೆ ಸಂಸ್ಕೃತ ಓದ್ಬೇಕು ಅನ್ನೋದು ನಂಗಿತ್ತು. ಹಿಂಗಾಗಿ ನಾನು ಹೈಯರ್ ಸ್ಟಡೀಸಲ್ಲಿ ಡಿಗ್ರಿಯಲ್ಲಿ ಸಂಸ್ಕೃತ ಮತ್ತೆ ಇಂಗ್ಲಿಷ್ ಭಾಷೆ ಓದ್ಬೇಕನ್ನೋದು ಭಾಳ ಇತ್ತು. ರೆಗ್ಯುಲರ್ ಸಬ್ಜೆಕ್ಟ್ ಹಿಸ್ಟ್ರಿಯನ್ನು ಓದಿದೆ. ಅದಾದ್ಮೇಲೆ ನಾವು ಇಲ್ಲಿ Gulbarga ಬಂದ್ವಿ. ಇಲ್ಲಿ ಟೀಚರ್ ಆಗ್ಬೇಕಂತ ನಂಗೆ ಭಾಳ ಆಸೆ ಇತ್ತು. ಅದು ಭರತನಾಟ್ಯಂ ಇರಲಿ ಇಲ್ಲ ಯಾವುದೋ ಒಂದು ಸಬ್ಜೆಕ್ಟ್ ಇರಲಿ. ಹಿಂಗಾಗಿ ನಾನು ಬ್ಯಾಚುಲರ್ ಆಫ್ ಎಜುಕೇಶನ್ ಮಾಡ್ಕೊಂಡೆ. ಇವಾಗ MA ಮಾಡ್ತಾ ಇದ್ದೀನಿ.
ಅಂದ್ರೆ ನೀವು BA ಓದ್ತಿರ್ಬೇಕಾದ್ರೆ ಈ ಯಾವುದೇ ಒಂದು ಕಲೆಯನ್ನ ನೀವು ಆಪ್ಷನ್ ಆಗಿ ಇಟ್ಕೊಂಡಿದ್ರು ಹೇಗೆ?
ಕಲೆ ಅಂದ್ರೆ ನಾನು ಅಲ್ಲಿ ಆಪ್ಷನ್ಸ್ ನಮ್ಗೆ ಮೊದಲಷ್ಟು ಗೊತ್ತಾಗಿರ್ಲಿಲ್ಲ ರೀ, ನನ್ಗೆ ಏನೋ ಗೊತ್ತಿರ್ಲಿಲ್ಲ. ಹೀಗಾಗಿ ನಾನು ಬರೀ ಸಬ್ಜೆಕ್ಟ್ಸ್ ಮತ್ತೆ ಭಾಷೆಯನ್ನ ತಗೊಂಡಿದ್ದೆ. ಇದು ನಾನು ಸಪ್ರೇಟ್ ಪ್ರೈವೇಟ್ ಕ್ಲಾಸಸ್ಸಿಗೆ ನಾನು ಹೋಗ್ತಿದ್ದೆ, ಸಂಸ್ಥೆಯಲ್ಲೇನೆ ಹೋಗ್ತಿದ್ದೆ ರೀ. ಗಣೇಶ ನೃತ್ಯ ಶಾಲೆ ಅಂತ.
ಎಲ್ಲಿ?
ಧಾರವಾಡದಲ್ಲಿ.
ಧಾರವಾಡದಲ್ಲಿ.
ಹೌದು.
ಅಂದ್ರೆ ಈಗ ನೀವು Kalaburagi ಯಲ್ಲಿ ಸೆಟ್ಲ್ ಆಗಿರಿ, ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ, ಆದ್ರೆ ಅಭ್ಯಾಸ ಮಾಡ್ತಿರೋದು ಧಾರವಾಡದಲ್ಲಿ.
ಹೌದು.
ರೋಹಿಣಿ ಮಾರುತಿಯವರ ಹತ್ರ ನೀವು ಅಭ್ಯಾಸವನ್ನ ಮುಂದುವರ್ಸಿದ್ದೀರಿ.
ಹೌದು.
ಯಾವ ರೀತಿ ನೀವು ಮ್ಯಾನೇಜ್ ಮಾಡ್ತೀರಿ?
ನಂದು ಟೈಮಿಂಗ್ ಹೇಳ್ಬೇಕಂದ್ರೆ ಮ್ಯಾಮ್, ಮಾರ್ನಿಂಗ್ 7 ಗಂಟೆಲಿಂದ ಸೊ ರಾತ್ರಿ 8:30ವರೆಗೂ ನಂದು ವರ್ಕ್ ಶೆಡ್ಯೂಲ್ ಇರ್ತದೆ ರೀ. ಅದ್ರೊಳಗೆ ನಾನು ಕ್ಲಾಸಸ್ ಮ್ಯಾನೇಜ್ ಮಾಡೋದಂದ್ರೆ ಈವ್ನಿಂಗ್ ಟೈಮಲ್ಲಿ.
ನೀವು ಒಂದು ಏನಾದ್ರೂ ಭರತನಾಟ್ಯ ಶಾಲೆಯನ್ನ ತೆಗೆದಿದ್ದೀರಾ?
ಹೌದು ಮೇಡಮ್, ನಮ್ಮ ತಾಯಿಯವ್ರ ಹೆಸರಿನಾಗೆ ನನಗೆ ತೆಗಿಬೇಕಂತ ನನಗೆ ಬಹಳ ಆಸೆ ಇತ್ತು. ಹೀಗಾಗಿ ಗುರುದೇವಿ ನೃತ್ಯ ಕಲಾ ಮಂದಿರ ಅಂತ ಹೇಳಿ ನಾನು ಓಪನ್ ಮಾಡಿದ್ದು.
ಎಲ್ಲಿ ಮಾಡಿದಿರಿ?
ಫಸ್ಟ್ ಮಾಡಿದ್ದು ಶಾಪುರಲ್ಲಿ, ನಮ್ದು ಪ್ಲೇಸ್ ಅದೇ ಆಗಿರೋದ್ರಿಂದ ಹಿಂಗಾಗಿ ಅಲ್ಲೇ ಸ್ಟಾರ್ಟ್ ಮಾಡಿದ್ದು. ಅಲ್ಲೇನು 35 ಮಕ್ಕಳಿದ್ವು ರೀ ಅಲ್ಲಿ. ಅದಾದ್ಮೇಲೆ ಕೊರೋನಾ ಟೈಮ್ ಬಂತು. ಈ ಕಾರಣಾಂತರಗಳಿಂದ ನಾವು ಇಲ್ಲಿ ಗುಲ್ಬರ್ಗದಲ್ಲಿ ಅದೇ ಸಂಸ್ಥೆನ ಮತ್ತೆ ಕಂಟಿನ್ಯೂ ಮಾಡ್ತೀವಿ.
ನಿಮ್ಮ ನೃತ್ಯ ಶಾಲೆಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾರೆ?
ಈಗ 92 ಜನ ಇದ್ದಾರೆ. ಅದರಲ್ಲಿ ರೆಗ್ಯುಲರ್ ಸ್ಟೂಡೆಂಟ್ಸ್ ಅಂದ್ರೆ ಮತ್ತೆ ಆನ್ಲೈನ್ ಅಂತ ಸಪ್ರೇಟ್ ಆಗಿದ್ದಾರೆ. ಇನ್ನು ರೆಗ್ಯುಲರ್ ಆಗಿ ಬರೋರು 56 ಜನ ಮಕ್ಕಳು ಬರ್ತಾರೆ.
ಅವಾಗ್ಲೇ ನಿಮಗೆ ಕೇಳಿದೆ, ಒಬ್ಬ ವಿದ್ಯಾರ್ಥಿನೂ ಆಗಿದ್ದೀರಿ, ಶಿಕ್ಷಣವನ್ನು ಮುಂದುವರಿಸಿದ್ದೀರಿ, ಜೊತೆಗೆ ನೃತ್ಯ ಅಭ್ಯಾಸವನ್ನು ಮುಂದುವರಿಸಿದ್ದೀರಿ, ಧಾರವಾಡಕ್ಕೆ ಹೋಗಿ ನೀವು ಕಲ್ತು ಬರ್ತಾ ಇದ್ದೀರಿ, ಜೊತೆಗೆ ನೀವು ಒಬ್ಬ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ ಶಾಲೆಯಲ್ಲಿ. ಅಲ್ಲದೆ ಭರತನಾಟ್ಯದಲ್ಲಿ ನೀವೇ ಒಂದು ಭರತನಾಟ್ಯದ ನಿಮ್ಮ ತಾಯಿಯವರ ಹೆಸರಲ್ಲಿ ಒಂದು ಶಾಲೆಯನ್ನ ತೆಗೆದಿದ್ದೀರಿ, ಅಲ್ಲಿಯೂ ಸಹ ಮಕ್ಕಳಿಗೆ ನೃತ್ಯಾಭ್ಯಾಸವನ್ನ ಮಾಡಿಸ್ತಾ ಇದ್ದೀರಿ. ಇದೆಲ್ಲ ಟೈಮನ್ನ ಹೇಗೆ ಹೊಂದಿಸ್ಕೋತೀರಿ?
ಅಂದ್ರೆ ಮೊದಲು ನಾವು ಯಾವುದೇ ಕೆಲಸ ಮಾಡ್ಬೇಕಂದ್ರೆ ನಮ್ಗೆ ಕಾನ್ಫಿಡೆನ್ಸ್ ಅನ್ನೋದು ಬೇಕ್ರಿ ಮ್ಯಾಮ್. ಬೆಳಗ್ಗೆ ನಾನು ಎದ್ದೇಳೋದೇ 4:30ಗೆ ಎದ್ದೇಳ್ತೀನಿ ರೀ ಮ್ಯಾಮ್. ಎಕ್ಸಸೈಸ್ ಮತ್ತೆ ಯೋಗ ಮತ್ತೆ ಧ್ಯಾನ, ಇದ್ ಮೂರನ್ನು ಇದಿಷ್ಟು ಮಾಡೋದ್ರಲ್ಲಿ 1 ತಾಸು ಹೋಗುತ್ತೆ. ಅದಾದ್ಮೇಲೆ ನನ್ಗೆ ಮಾರ್ನಿಂಗ್ ಇವಾಗ 10th batches board exams ಇರೋದ್ರಿಂದ ಅವರಿಗೆ ಮಾರ್ನಿಂಗ್ ಎಕ್ಸ್ಟ್ರಾ ಕ್ಲಾಸಸ್ ಇರುತ್ತೆ. ಮಾರ್ನಿಂಗ್ 7 to 9 ಅದು ಕ್ಲಾಸಸ್ ಮುಗಿಯುತ್ತೆ. ಅದಾದ್ಮೇಲೆ 1 ಅವರ್ ನಂಗೆ ಬ್ರೇಕ್ ಇರುತ್ತೆ. ಸೊ ಮತ್ತೆ 10 o'clock as usual school hours 10 to 3:30, 3:30 ಆದಮೇಲೆ ಮತ್ತೆ ಎಕ್ಸ್ಟ್ರಾ ಕ್ಲಾಸಸ್ಸು.
ಸೊ 4:30 to 5 break. 5 o'clockಲಿಂದ ಮತ್ತೆ ನಂದು ಡ್ಯಾನ್ಸ್ ಕ್ಲಾಸಸ್ ಸ್ಟಾರ್ಟ್.
ಅಂದ್ರೆ ಪ್ರತಿ ದಿವಸ ಸಾಯಂಕಾಲ ಡಾನ್ಸ್ ಕ್ಲಾಸಸ್ ಸ್ಟಾರ್ಟ್ ಮಾಡ್ತೀರಿ. ಎಲ್ಲಾ ವಿದ್ಯಾರ್ಥಿಗಳಿಗೆ ಒಟ್ಟಿಗೆ ಹೇಳ್ಕೊಡ್ತೀರೋ ಅಥವಾ ಬ್ಯಾಚ್ ಏನಾದರೂ ಇದೆನಾ?
ಇಲ್ಲ ರೀ ಮ್ಯಾಮ್, ಫಸ್ಟ್ ಒಂದೇ 1 ಅವರ್ ಇರ್ತಿತ್ತು, ಸ್ವಲ್ಪ ಜನ ಮಕ್ಕಳಿದ್ರು, 10 ಜನ. ಇವಾಗ ಬ್ಯಾಚಸ್ ಮಾಡಿದೀನಿ ರೀ, 4 ಬ್ಯಾಚ್ ಆಗಿದೆ. ಅವ್ರವ್ರಿಗೆ ಟೈಮ್ ಇರುತ್ತೆ ರೀ, ಇಷ್ಟಿಷ್ಟು ಟೈಮ್ ಅಂತ. ಒಬ್ರಿಗೆ ಹಾಫ್ ಆನ್ ಅವರ್, ಚಿಕ್ಕ ಮಕ್ಕಳಿಗೆಲ್ಲ ಒಂದು 15 ನಿಮಿಷ, ಅವರಿಗೆ ಹೆಚ್ಚು ಮಾಡ್ಲಿಕ್ಕೆ ಆಗಂಗಿಲ್ಲ. ಅವ್ರವ್ರ ಏಜಿಗೆ ತಕ್ಕ ಅವ್ರವ್ರ ಬ್ಯಾಚ್ ಟೈಮಿಂಗ್ಸ್ ಇದೆ.
ಮಕ್ಕಳಿಗೆ ನೀವು ಯಾವ ರೀತಿ ಅಭ್ಯಾಸವನ್ನು ಮಾಡಿಸ್ತಾ ಇದ್ದೀರಿ?
ಅಂದ್ರೆ ನಮ್ದು ಕ್ಲಾಸಸ್ ಸ್ಟಾರ್ಟ್ ಆಗೋದೇ, ನಾನು ಹೆಸರು ಇಟ್ಟಿರೋದಂತಂದ್ರೆ ಗುರು ನುಪುರ ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ. ಅವ್ರಿಗೆ ಪ್ರಾಕ್ಟೀಸ್ ಸೆಷನ್ಸ್ ಅಂತಾನೆ. ಅದರಲ್ಲಿ ಮೊದಲು ಅವ್ರಿಗೆ ವ್ಯಾಯಾಮದಿಂದ ಅವರಿಗೆ ಸ್ವಲ್ಪ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅದೆಲ್ಲ ಇಂಪ್ರೂವ್ ಆಗ್ತದೆ ರೀ. ಅದಾದ್ಮೇಲೆ ಅವರಿಗೆ ಥಿಯರಿ ಕ್ಲಾಸಸ್, ಅವರಿಗೆ ಎಕ್ಸಾಮ್ ಪರ್ಪೋಸ್ ಅಂತ ಹೇಳಿ ಅವರಿಗೆ ಪ್ರಾಕ್ಟಿಕಲ್ನು ಇರುತ್ತೆ ರೀ, ಥಿಯರಿನೂ ಇರುತ್ತೆ. ಒಂದು 2-3 ಗ್ರೇಡ್ ಎಕ್ಸಾಮ್ ಆದ್ಮೇಲೆ ಅವರಿಗೆ ರಿಟರ್ನ್ ಅಂದ್ರೆ ಬರೀಲು ಬೇಕಾಗ್ತದೆ ಮಕ್ಕಳು. ಹೀಗಾಗಿ ಮೊದಲು ಅವರಿಗೆ ಥಿಯರಿ ಬೇಕು, ಶ್ಲೋಕಾಸ್ ಆಗಿರ್ಬೋದು, ಇಲ್ಲ ಮುದ್ರಾಸ್ ಆಗಿರ್ಬೋದು, ಅವ್ರಿಗೆ ಒಟ್ಟು ಏನೇ ಪ್ರಶ್ನೆ ಉತ್ತರ ಆಗಿರ್ಬೋದು, ಎಲ್ಲ ಎಕ್ಸಾಮ್ಸ್. ಅದಾದ್ಮೇಲೆ ಪ್ರಾಕ್ಟೀಸ್ ಅವರಿಗೆ ಅಂದ್ರೆ ಅಡವೂಸ್ ಇಂದ ಹಿಡಿದು ವ್ಯಾಯಾಮ, ಥಿಯರಿ, ಆಮೇಲೆ ಅಡವೂಸ್, ಆಮೇಲೆ ಅವರಿಗೆ ನೃತ್ಯ ರೂಪಗಳು ಸ್ಟಾರ್ಟ್ ಆಗ್ತವೆ ಬೇಸಿಕ್ ಇಂದ ಹಿಡಿದು. ಈ ತರ ಕ್ಲಾಸಸ್ ಇರುತ್ತೆ ಮ್ಯಾಮ್.
ಪುಟ್ಟ ಮಕ್ಕಳು ಅಂದ್ರೆ ಎಷ್ಟು ವಯಸ್ಸಿನ ಮಕ್ಕಳಿಂದ ಬರ್ತಾರೆ?
ಅತಿ ಪುಟ್ಟ ವಯಸ್ಸು ಅಂತಂದ್ರೆ 2.5 ವರ್ಷದಿಂದ ಇಬ್ರು 2.5 ವರ್ಷ ಅದಾದ್ಮೇಲೆ ಅವ್ರದ್ದೊಂದು ಬ್ಯಾಚ್ ಅದ ರೀ.
ಮಕ್ಕಳಿದ್ದಾರೆ.
ಆ ಮಕ್ಕಳು ಅವ್ರ ಇಷ್ಟ ಅಂದ್ರೆ ಅವರು ಯಾವಾಗ ರೆಡಿ ಇರ್ತಾರ ಆ ಟೈಮಿಗೆ ನಾನು ಅವ್ರಿಗೆ ಹೇಳ್ಕೊಡ್ತೀನಿ.
ಅವ್ರಿಗಿನ್ನು ಓದಕ್ಕೆ ಬರೀಲಿಕ್ಕೂ ಬರೋದಿಲ್ಲ, ಥಿಯರಿ ಕ್ಲಾಸ್ ಸಾಧ್ಯನೇ ಇಲ್ಲ ಅವರಿಗೆ.
ಬರಂಗಿಲ್ಲ, ಥಿಯರಿ ಸಾಧ್ಯ ಇಲ್ಲ. ಆದ್ರೂ ಅವ್ರಿಗೆ ಎಷ್ಟು ಸಾಧ್ಯ ಅಷ್ಟು ಹೇಳ್ತಾರೆ. ಅವರು ಪುಟ್ಟ ಪುಟ್ಟ ಧ್ವನಿಯಲ್ಲಿ ಮಾತಾಡ್ತಾರೆ.
ಅವ್ರು ಏನಾದ್ರು ಬೋಲ್ಗಳನ್ನ ಹೇಳೋದು ಅದ್ ಮಾಡ್ತಾರ, ಕಲಿಸ್ಕೊಡ್ತೀರಾ ಮಕ್ಕಳಿಗೆ?
ಮಾಡ್ತಾರೆ. ಹೌದು, ಅವರು ಅಂದ್ರೆ ತಾಳ ಹಾಕ್ತಾರೆ ಕೈ ಒಳಗ, ಅದಕ್ಕೇನ್ ಬೇಕಾಗಲ್ಲ. ಸೊ ಹ್ಯಾಂಡ್ ಮೂಮೆಂಟ್ಸ್ ಅವ್ರಿಗೆ ರಿಲ್ಯಾಕ್ಸೇಷನ್ ಸಿಗ್ತದೆ. ತಾಳ ಹಾಕೋದು, ವ್ಯಾಯಾಮದಲ್ಲಿ ಎಲ್ಲ ಸೀನಿಯರ್ಸ್ ಅನ್ನ ಫಾಲೋ ಮಾಡ್ತಾರೆ. ಅದನ್ನ ಬಿಟ್ರೆ ಅಡವೂಸ್ ಮಾಡ್ತಾರೆ. ಮೊನ್ನೆ ಒಂದು ಪ್ರೋಗ್ರಾಮ್ನು ಮಾಡಿದ್ರಿ ಅವ್ರು.
ಈಗ ದೊಡ್ಡವರು ಅಂದ್ರೆ ಎಷ್ಟು ವಯಸ್ಸಿನವರೆಗೂ ಬರ್ತಾರೆ?
ಡಾಕ್ಟರ್ ಒಬ್ರು ಅದಾರ್ರಿ. ಇನ್ನು ಉಳ್ದವ್ರು ಅಂತಂದ್ರೆ ಲಾಸ್ಟ್ ಡಿಗ್ರಿ ಓದ್ತಿರೋ ಮಕ್ಕಳು ಇದ್ದಾರೆ.
ಈಗ ಕಾರ್ಯಕ್ರಮಗಳನ್ನ ಕೊಡ್ತೀವಿ ಅಂತ ಹೇಳಿದ್ರಿ, ಎಲ್ಲೆಲ್ಲಿ ಕಾರ್ಯಕ್ರಮಗಳು ಕೊಟ್ಟಿರಿ ನೀವು?
ಮೊದಲು ಕಾರ್ಯಕ್ರಮ ಕೊಟ್ಟಿದ್ದು ಇಲ್ಲೇ Gulbarga ದಲ್ಲೇ SM Pandit ರಂಗಮಂದಿರದಲ್ಲಿ. ಅದಾದ್ಮೇಲೆ ಇಲ್ಲೇ SM Pandit ರಂಗಮಂದಿರದಲ್ಲೇ 3 ಕಾರ್ಯಕ್ರಮಗಳದಾವು. ಅದಾದ್ಮೇಲೆ ಶಹಾಪುರದಲ್ಲಿ ಲಿಂಗಣ್ಣ ಸತ್ಯಂಪೇಟೆ ವೇದಿಕೆ ಅಂತ ಇದೆ ರೀ, ಅಲ್ಲಿ ಆಯ್ತು, ಬಸವ ಮಾರ್ಗ ಅಂತ ಹೇಳಿ. ಅದಾದ್ಮೇಲೆ ಯಾದಗಿರಲ್ಲಿ ಕರೆದಿದ್ರು ಕರ್ನಾಟಕ ಸಂಸ್ಕೃತಿ ಇಲಾಖೆಯಿಂದ, ಉತ್ತರಾದೇವಿ ಅವ್ರದ್ದು ಫೌಂಡೇಶನ್. ಮತ್ತೆ ಚಿತ್ತಾಪುರಲ್ಲಿ, ಮತ್ತೆ ಇಲ್ಲೇ Gulbarga ದಲ್ಲೇ ನಾವು ಹೆಚ್ಚು ಕಾರ್ಯಕ್ರಮ ಮಾಡಿ.
ಒಟ್ಟು Kalaburagi ಜಿಲ್ಲೆಯಲ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದೀರಿ.
ಹೌದು, ಹೌದು.
ನೀವು ಕಾರ್ಯಕ್ರಮಗಳನ್ನು ಸೋಲೋ ಕೊಡ್ತೀರೋ ಅಥವಾ ಗ್ರೂಪ್ ಕೊಡ್ತೀರೋ?
ಇಲ್ಲ, ನನ್ನ ಮಕ್ಕಳದ ಫಂಕ್ಷನ್ಸ್ ಅವ್ರದ್ದೇನೆ ಕೊಡ್ಸೋದು.
Group dances ಮಾಡ್ತೀರಿ.
group dances ಹೌದು.
ಈಗ ಡಾನ್ಸರ್ಸ್ ಅಂತಂದ್ರೆ ಯಾವ್ಯಾವ ಪ್ರಕಾರಗಳನ್ನ ನೀವು ಕಲ್ತಿದ್ದೀರಿ, ಯಾವ್ಯಾವ ಪ್ರಕಾರಗಳನ್ನ ನೀವು ಹೇಳ್ತಾ ಇದ್ದೀರಿ ಮಕ್ಕಳಿಗೆ?
ಈಗ ಹೇಳ್ತಿರೋದಂತಂದ್ರೆ ಭರತನಾಟ್ಯಂ ರೀ. ಅದರಲ್ಲಿ ಯಾವುದು ಸೆಮಿ ಕ್ಲಾಸಿಕಲ್ ಇಲ್ಲ, ಯಾವುದೇ ವರ್ಷನ್ಸ್ ಇಲ್ಲ, ಅದು ಪ್ಯೂರ್ ಭರತನಾಟ್ಯಮೇ ಹೇಳ್ಕೊಡ್ತೀರ. ಹೌದು, ಕ್ಲಾಸಿಕಲ್ಲೇ ಹೇಳ್ಕೊಡ್ತಿರೋದು. ಅದ್ರ ಪ್ರಕಾರನೇ ಮಕ್ಕಳಿಗೆ ಪ್ರೋಗ್ರಾಮ್ಸ್ ಅಲ್ಲಿ ಮಾಡಿಸೋದು. ಫಸ್ಟ್ ವಂದನ ಗಣಪತಿದು, ಅದಾದ್ಮೇಲೆ ಕೌತ್ವಮ್ಮ, ಅದಾದ್ಮೇಲೆ ಈ ರೀತಿ ಪುಷ್ಪಾಂಜಲಿ, ಎಂಡಿಗೆ ಒಂದು ಮಂಗಳ ಅಂತ ಹೇಳಿ ಮಾಡಿಸ್ತೀವಿ.
ಮಂಗಳ. ಯಾಕಂದ್ರೆ ಕೆಲವೊಮ್ಮೆ ಡಾನ್ಸ್ ಕ್ಲಾಸಸ್ ಅಂತಂದ್ರೆ ಫೋಕ್ ಡಾನ್ಸು ಅದೆಲ್ಲಾನು ಹೇಳ್ಕೊಡ್ತಿರ್ತಾರೆ.
ಹೌದು.
ಆಮೇಲೆ ಲೈಟ್ ಕ್ಲಾಸಿಕಲ್, ಕೆಲವೊಂದು ಭಕ್ತಿ ಪ್ರಧಾನ ಹಾಡುಗಳನ್ನ ಅಳವಡಿಸ್ಕೊಳ್ತಿರ್ತಾರೆ. ಆ ರೀತಿ ಏನಾದ್ರು ಮಾಡಿದ್ದೀರಾ?
ಹೌದು, ವಚನ ಸಾಹಿತ್ಯದು ಅಕ್ಕ ಸಮ್ಮೇಳನ ಕರೆದಿದ್ರು ಮೇಡಮ್ ಫಂಕ್ಷನಿಗೆ. ಅಲ್ಲಿ ವಚನ ಸಾಹಿತ್ಯದ ಮೇಲೆನೆ ನಾವು ಮಾಡಿಸ್ಬೇಕಾಗಿತ್ತು. ಅದಾದ್ಮೇಲೆ ಸಂಸ್ಕೃತಿ ಇಲಾಖೆ ಯಾದಗಿರಿ ಕರೆದಿದ್ರಲ್ವ, ಅಲ್ಲಿ ಭರತನಾಟ್ಯಂ ಜೊತೆಗೆ ಅದು ವಂದನೆ ಆಯ್ತು. ಮತ್ತೊಂದು ಜನಪದ ಮಾಡ್ರಿ ಅಂತಂದಾಗ ಒಂದು ಫೋಕ್ ಡಾನ್ಸ್ ಅನ್ನ ಮಾಡಿಸಿದ್ರಿ. ಅಂದ್ರೆ ಭರತನಾಟ್ಯಂ, ಜನಪದ ನೃತ್ಯ, ಆಮೇಲೆ ರಾಜಸ್ಥಾನಿ ಫೋಕ್ ಡಾನ್ಸ್, ಘೂಮರ್, ಆಮೇಲೆ ಯಾವ್ದಾದ್ರು ಪ್ರೋಗ್ರಾಮ್ಸ್ ಇದ್ರೆ ಅವರು ಕಾಂಪಿಟೇಷನ್ ಮಾಡ್ತಿದ್ರೆ ಅದನ್ನು ನಾನು ಮಕ್ಳಿಗೆ ಹೇಳ್ಕೊಡ್ತೀನಿ.
ಅಂದ್ರೆ ಈಗ ಒಂದೇನೋ ಥೀಮ್ ಇದೆ, ಈ ಒಂದು ಥೀಮ್ ಬಗ್ಗೆನೇ ಮಾಡ್ರಿ ಅಂತ ಯಾರೋ ಒಂದು ಹೇಳ್ತಾರೆ, ಇದೇ ಥೀಮ್ ಬಗ್ಗೆ ಮಾಡ್ಬೇಕು ನಮಗೆ ಅಂದ್ರೆ ಅದನ್ನ ನೀವು ಕಂಪೋಸ್ ಮಾಡ್ತೀರಿ?
ಹಾ, ಮಾಡ್ತೀನಿ.
ಹಾಡೇನಾದ್ರು ತಂದು ಕೊಡ್ತಾರೋ ಅಥವಾ ನೀವೇ ಏನಾದ್ರು ಅದನ್ನ ಹುಡುಕ್ತಿರೋ?
ನಾನು ಆಲ್ಮೋಸ್ಟ್ ಹುಡ್ಕೋದಂತಂದ್ರೆ ಮ್ಯೂಸಿಕ್ ಇದ್ದಿದ್ದು, ಅಂದ್ರೆ ಇನ್ಸ್ಟ್ರೂಮೆಂಟಲ್ ಸಾಂಗ್ಸ್, ಅದಿದ್ ಬಿಟ್ರೆ ರಾಗಗಳು ಇರೋದನ್ನ. ಸ್ಕೂಲ್ ಕೊರಿಯೋಗ್ರಫಿನೂ ಮಾಡ್ತೀನಿ ಆನ್ಯುವಲ್ ಡೇದ್ದು. ಸೊ ಆಲ್ಮೋಸ್ಟ್ ಥೀಮ್ಸ್ ಇರ್ತಾವ, ಇಲ್ಲ ಮಹಾಭಾರತ ಥೀಮ್ ಆಗಿರ್ಬೋದು, ಇಲ್ಲ ಮೈಥಾಲಜಿಕಲ್ ಥೀಮ್ ಆಗಿರ್ಬೋದು, ಇಲ್ಲ ಒಂದು ನ್ಯೂ ಟ್ರೆಂಡಿಂಗ್ ವರ್ಸಸ್ ಇಲ್ಲ ಹಳೇದು ಟ್ರೆಂಡಿಂಗ್ ಆಗಿರ್ಬೋದು, ಈ ತರ ಎಲ್ಲ ಮಾಡಿಸಿದೆ. ಕಥಕ್ಕು ಎಲ್ಲ ಮಾಡಿಸಿದೆ.
ಅಂದ್ರೆ ಬೇಸಿಕಲಿ ನೀವು ಭರತನಾಟ್ಯ ಆದ್ರೂ ಇದೆಲ್ಲಾನು ನೀವು ಅಳವಡಿಸ್ಕೋತೀರಿ.
ಹೌದು.
ಈಗ ನೀವು ಎಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿರಿ?
ಇದುವರೆಗೂ 19 ಇಲ್ಲ 20 ಕಾರ್ಯಕ್ರಮಗಳಾಗಿರ್ಬೋದು. ಅದರಲ್ಲಿ ಸ್ಕೂಲ್ ಅದನ್ನೆಲ್ಲ ಕನ್ಸಿಡರ್ ಮಾಡೋದಿಲ್ಲ, ಅದು ಅವಾಗಿಂದ ಅವಾಗ ಸ್ಕೂಲ್ ಮಕ್ಕಳು ಮಾಡ್ತಿರ್ತಾರೆ. ಹಂಗ ಇಂಡಿವಿಜುವಲ್ ಮಕ್ಕಳದು ಪ್ರತಿಯೊಬ್ಬರದು ಹಿಡಿದ್ರೆ ಬಹಳಷ್ಟು ಕಾರ್ಯಕ್ರಮಗಳಾಗಿದಾವ್ರಿ ಗುರುದೇವಿ ನೃತ್ಯ ಕಲಾ ಮಂದಿರದಿಂದ. ಅದರಲ್ಲಿ ಮೇನ್ ಅಂತಂದ್ರೆ 19-20 ಕಾರ್ಯಕ್ರಮಗಳು ಆಗಿದ್ದಾವೆ.
ನೀವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿರಿ ವಿದ್ಯಾರ್ಥಿಗಳ ಜೊತೆಗೆ ಅಂತ ಹೇಳ್ತಾ ಇದ್ದೀರಿ. ಸೋಲೋ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿಲ್ಲ?
ಮಾಡಿದೀನಿ.
ಎಲ್ಲೆಲ್ಲಿ ಕೊಟ್ರಿ ಸೋಲೋ?
ಸೋಲೋ ನಾನು ಧಾರವಾಡದಲ್ಲಿ. ಅದಾದ್ಮೇಲೆ ನಾನು ಇಲ್ಲಿ ಬ್ಯಾಚುಲರ್ ಎಜುಕೇಶನ್ ಮಾಡ್ತಿರ್ಬೇಕಾದ್ರೆ ನಮ್ಮ ಕಾಲೇಜಸ್ ಅಲ್ಲಿ, ಆಮೇಲೆ ನಾನು ಚಿಕ್ಕಂದಿಂದ ಇರ್ಬೇಕಾದ್ರೆ ತುಂಬಾ ಕಾಂಪಿಟೇಷನ್ಸ್ ಮಾಡಿದ್ದೀನಿ. ಅವಾಗೆಲ್ಲ ಪ್ರೈಸಸ್ ಎಲ್ಲ ಗೆದ್ದಿರೋದೆಲ್ಲ ಇದೆ. ಅಂದ್ರೆ ನಾನು ಸ್ಟೇಜ್ ಮೇಲೆ ಏನೇನು ಚಾಲೆಂಜಸ್ ಫೇಸ್ ಮಾಡಿದ್ದೀನಿ ಅದನ್ನೆಲ್ಲಾನು ನಾನು ಮಕ್ಳಿಗೆ ಹೇಳ್ಕೊಡ್ತೀನಿ. ಕೆಲವೊಂದು ಅವ್ರು ಹೋಗೋದು ಬರೋದಾಗಿರ್ಬೋದು, ಇಲ್ಲ ಪೊಸಿಷನ್ ತಗೊಳ್ಳೋದಾಗಿರ್ಬೋದು, ಅದು ನನ್ಗೆ ಎಕ್ಸ್ಪೀರಿಯನ್ಸ್. ನಾನು ಏನೇನು ಚಾಲೆಂಜಸ್ ಫೇಸ್ ಮಾಡಿದ್ದೀನಿ ಅದೆಲ್ಲ ನಾನು ಮಕ್ಳಿಗೆ ಹೇಳ್ಕೊಡ್ತೀನಿ.
ಈಗ ನೀವು ಸೋಲೋ ಕೊಡ್ತಾ ಇದ್ದೀರಾ?
ಈಗ ಎಲ್ಲಿ ಕೊಡ್ತಾ ಇಲ್ರಿ ಮ್ಯಾಮ್. ಅಂದ್ರೆ ಕಾರ್ಯಕ್ರಮದಾಗ ಒಂದು ಟೈಮ್ ಅಂತ ಕೊಟ್ಟಿರ್ತಾರೆ, ಎಷ್ಟು ಟೈಮ್ ಸಿಗುತ್ತೆ ಅಷ್ಟನ್ನು ನಾನು ಮಕ್ಕಳನ್ನೇ ಪ್ರೊಡ್ಯೂಸ್ ಮಾಡಬೇಕು ಸ್ಟೇಜ್ ಮೇಲೆ ಅಂತ.
ಈಗ ಶಾಲೆಯಲ್ಲಿ ಯಾವ ಒಂದು ಸಬ್ಜೆಕ್ಟ್ ವಿಷಯವನ್ನ ತಗೋತಾ ಇದ್ದೀರಿ ನೀವು ಅಲ್ಲಿ?
ಇಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು ಪೂರ್ಣಜ್ಞಾನ ಆಂಗ್ಲ ಮಾಧ್ಯಮ ಶಾಲೆ ಅಂತ ಬಿದ್ದಾಪುರ್ ಕಾಲೋನಿಯಲ್ಲಿದೆ ರೀ. ಅಲ್ಲಿ ನಾನು ಇಂಗ್ಲಿಷ್ ಮತ್ತು ಸೋಷಿಯಲ್ ಸೈನ್ಸ್ ಎರಡು ಸಬ್ಜೆಕ್ಟ್ಸ್ ಅನ್ನ ತಗೊಳ್ತೀನಿ ಹೈಯರ್ ಕ್ಲಾಸಸ್ಸಿಗೆ, 8, 9, 10ನೇ ತರಗತಿ. ಈಗ ನಮ್ಮ ಕ್ಲಾಸ್ ಇರೋದು ಕೂಡ ಅದೇ ಸ್ಕೂಲಲ್ಲಿ. ಅಲ್ಲಿ ಅವ್ರದ್ದು ಪ್ರೆಸಿಡೆಂಟು ಅವ್ರದ್ದು ನಮಗೆ ಹೆಲ್ಪ್ ಭಾಳ ಅದ ರೀ ಈ ಇನ್ಸ್ಟಿಟ್ಯೂಟಿಗೆ. ಯಾಕಂದ್ರೆ ಈಗ ಬೇರೆ ಕಡೆ ಎಲ್ಲ ನಾವು ಅಂದ್ರೆ ಕ್ಲಾಸಸ್ಸಿಗೆ ಪ್ಲೇಸ್ ಬೇಕಾಗುತ್ತೆ, ಅದಕ್ಕೆ ರೆಂಟ್ ಅಫೋರ್ಡ್ ಮಾಡಕ್ ಆಗಲ್ಲ ಅನ್ನೋ ಸಿಚುವೇಶನ್ ಅಲ್ಲಿ ಅವರೇ ನಮ್ಗೆ ಹೆಲ್ಪ್ ಮಾಡಿದ್ರು.
ಓಹೋ, ಅಂದ್ರೆ ಈಗ ನೀವು ನೃತ್ಯ ಕಲಿಸ್ಲಿಕ್ಕೆ ಆಗ್ಲಿ ಅಥವಾ ಅಭ್ಯಾಸ ಮಾಡಿ ದೊಡ್ಡ ಒಂದು ಶಾಲೆ ಬೇಕಾಗ್ತದೆ. ನೃತ್ಯ ಶಾಲೆಯನ್ನ ನೀವು ನಿಮ್ಮ ಶಾಲೆಯಲ್ಲೇನೆ ತಗೊಂಡಿದ್ದೀರಿ. ಅದೇ ಶಾಲೆಯ ಒಂದು ಸಹಾಯ ಇರೋದ್ರಿಂದ ನೀವು ಆ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಮೊದಲು ನಾನು ಅಲ್ಲಿ ಸೇರ್ಕೊಂಡಿದ್ದು ಶಿಕ್ಷಕಿಯಾಗಿ ರೀ. ಇದು ಕೊರೋನಾ ಆದ್ಮೇಲೆ ಗ್ಯಾಪ್ ಆಯ್ತು, ಆನ್ಲೈನ್ ಕ್ಲಾಸಸ್ ಅಷ್ಟೇ ನಡೀತಾ ಇತ್ತು. ಸೊ ನಮ್ಮ ತಂದೆಯವರು ಅವರಿಗೆ ಬಹಳ ಪರಿಚಯ. ಅವ್ರು ಹಿಂಗೆ ಹೇಳಿದ್ಮೇಲೆ ಅವರೇ ನಮ್ಮ ಶಾಲೆಯಲ್ಲೇ ನೀವು ತಗೋಬೋದಲ್ಲ ಅಂತ ಹೇಳಿ, ಸೊ ಅವಾಗಿಂದ ಅದು ಸ್ಟಾರ್ಟ್ ಆಯ್ತು. ಇಲ್ಲಿವರೆಗೂ ಅವ್ರು ನಮ್ಗೆ ಯಾವುದೇ ದುಡ್ಡಾಗ್ಲಿ ಏನೂ ಕೇಳಿಲ್ಲ. ಅವ್ರ ಶಾಲೆ ಜೊತೆಗೇನೆ ನಮ್ದು ಅಲ್ಲಿ ನೃತ್ಯ ಶಾಲೆ ನಡೀತಾ.
ನೃತ್ಯ ಶಾಲೆ ಅಂದ್ರೆ ನಿಮ್ಮ ಶಾಲೆ ವಿದ್ಯಾರ್ಥಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮಲ್ಲಿ ಬರ್ತಾರೆ?
ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಅದು ಬಿಟ್ಟು ಬೇರೆ ಶಾಲೆ ಮಕ್ಕಳು ಬರ್ತಾರೆ.
ಈಗ ಹೊರಗಡೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಕೊಟ್ಟೀನಿ ಅಂತ ಹೇಳಿದ್ರಲ್ಲ, ನಿಮಗೆ ಇಷ್ಟವಾದ ಸಂತೋಷ ಕೊಟ್ಟಂತ ಒಂದು ಪರ್ಫಾರ್ಮೆನ್ಸ್ ಎಲ್ಲಿ ಆಗಿದೆ ನಿಮ್ದು?
ಅಂದ್ರೆ ಇವಾಗ ರೀಸೆಂಟ್ ಆಗಿರೋ ಕಾರ್ಯಕ್ರಮಗಳು ಇಲ್ಲ ಯಾದಗಿರದಾಗಿರ್ಬೋದು. ಮೊದಲೆಲ್ಲ ಮಕ್ಕಳಿಗೆ ಅದು ಮೊದಲನೇ ಪ್ರೋಗ್ರಾಮ್ಸ್ ಇಲ್ಲ ಎರಡನೇ ಪ್ರೋಗ್ರಾಮ್ಸ್ ಇರ್ತಿತ್ತು. ಅವಾಗೆಲ್ಲ ಮಕ್ಕಳು ಕೆಲವೊಂದು ತಪ್ಪನ್ನ ಮಾಡ್ತಿದ್ರು. ಈಗ ಭರತನಾಟ್ಯಂ ಅಂದ ಕೂಡಲೇ ಎದುರು ನೋಡೋರಿಗೆ ಅಷ್ಟು ಗೊತ್ತಾಗಂಗಿಲ್ಲ. ನಾನು ಅವ್ರ ಶಿಕ್ಷಕಿಯಾಗಿ ನನಗೆ ಗೊತ್ತಾಗ್ತಿತ್ತು. ಅದು ಒಂದು ಕಾರಣಕ್ಕೋಸ್ಕರ ಈಗೀಗ ಆಗಿರೋ ಕಾರ್ಯಕ್ರಮದಲ್ಲಿ ಅವರು ಯಾವುದೇ ಮಿಸ್ಟೇಕ್ ಮಾಡದೆ ಕಂಪ್ಲೀಟ್ ಆಗಿ ನಾನು ಹೇಳ್ಕೊಟ್ಟಿರೋದನ್ನ ಪ್ರೆಸೆಂಟ್ ಮಾಡಿದ್ರು. ಆ ಒಂದು ಕಾರಣಕ್ಕೆ ಇವಾಗ ಇವಾಗ ರೀಸೆಂಟ್ ಆಗಿ ಮಾಡಿರೋ ಕಾರ್ಯಕ್ರಮಗಳು ನನಗೆ ಹೆಚ್ಚು ಖುಷಿಯನ್ನು ತಂದುಕೊಟ್ಟಿದೆ.
ಈಗ ಭರತನಾಟ್ಯದ್ದು ಒಂದು ಡಾನ್ಸ್ ಪ್ರೆಸೆಂಟೇಶನ್ ಇದೆ ಅಂದಾಗ ಅಲ್ಲಿ ನೀವು ಹಾಡುಗಳನ್ನ ಹೇಗೆ ನೀವು ಅಳವಡಿಸ್ಕೊತೀರಿ? ಅಂದ್ರೆ ಏನು, ಅವು ಹಾಡೋರು, ಮೃದಂಗ ಬಾರಿಸೋರು ಅವರೆಲ್ಲ ಇರ್ತಾರೋ ಅಥವಾ ಯಾವ ರೀತಿ ನೀವು ಹಾಡುಗಳನ್ನ ತಗೊಂತೀರಿ?
ನಾನು ಯೂಸ್ ಮಾಡೋದು ನಟುವಂಗಮ್ ಅಂತ ನಮ್ದು ಭರತನಾಟ್ಯಮಲ್ಲಿ ಯೂಸ್ ಮಾಡ್ತಾರೆ. ಅದು ಒಂದು ತಾಳ ಸಲುವಾಗಿ. ಅದು ಬಿಟ್ಟರೆ ನಾನು ಯೂಸ್ ಮಾಡೋದು ಸದ್ಯಕ್ಕೆ ಟ್ರ್ಯಾಕ್ಸ್. ಇನ್ನು ನಮ್ದು ವಾರ್ಷಿಕೋತ್ಸವ ಮಾಡೋ ಟೈಮಲ್ಲಿ ಮೃದಂಗ, ವಯಲಿನ್ ಮತ್ತೆ ಹಾಡುಗಾರರು, ಅದ್ರ ಜೊತೆ ನಾನು ಇರ್ತೀನಿ, ನಾನು ತಾಳ ಹೇಳ್ಬೇಕು, ಅದ್ರ ಜೊತೆ ನಟುವಂಗಮ್, ಇಷ್ಟನ್ನು ನಾವು ಯೂಸ್ ಮಾಡ್ಬೇಕಾಗುತ್ತೆ.
ಮಾಡ್ತೀರಿ.
ಹೌದು.
ಇತ್ತೀಚೆಗೆ ನೋಡಿದಾಗ ಟ್ರ್ಯಾಕ್ಗಳನ್ನ ಹಾಕಿ ಭರತನಾಟ್ಯದ ಒಂದು ಪ್ರದರ್ಶನವನ್ನೇ ನಾವು ನೋಡ್ತಾ ಬಂದೀವಿ. ಅದ್ರ ಮೊದಲೆಲ್ಲ ಹಿನ್ನೆಲೆಯಲ್ಲಿ ಎಲ್ಲಾ ಕಲಾವಿದರು, ಅಂದ್ರೆ ನೀವು ಹೇಳೋ ತಾಳ ಇರೋರು, ಸಂಗೀತ ಹಾಡೋರು, ವಯಲಿನ್ ನುಡ್ಸೋರು, ಮೃದಂಗ ನುಡ್ಸೋರು, ಘಟ ನುಡ್ಸೋರು ಎಲ್ಲರೂ ಇರ್ತಾ ಇದ್ರು. ಜೊತೆಗೆ ಅವರು ಹಾಡೋದು, ಹಾಡ್ಬೇಕಾದ್ರೆ ಅದು ಇಷ್ಟೇ ಸರಿ ಹಾಡ್ಬೇಕು, ಇಷ್ಟೇ ಸ್ಟೆಪ್ಸ್, ಅಂದ್ರೆ 3 ಸರಿ ಹೇಳಬೇಕು, 3 ಸರಿ ಅಂದ್ರೆ ಇದು ಮಾಡ್ಬೇಕು ಅಂತೆಲ್ಲ ಇರ್ತಿತ್ತು. ಈಗ ಆ ಥರದ ಒಂದು ನೋಡಿದ್ದು ಬೇರೆ ಆಗ್ತದೆ. ಈಗ ಟ್ರ್ಯಾಕ್ ಯೂಸ್ ಮಾಡೋದು ನಾವು ನೋಡ್ತಾ ಇದ್ದೀವಿ. ಯಾವುದು ಒಳ್ಳೇದಂತೀರಿ ನೀವು?
ಟ್ರ್ಯಾಕ್ ಯೂಸ್ ಮಾಡೋದು ಅದೇನಷ್ಟು ಸಮಂಜಸ ಅಲ್ಲ ಭರತನಾಟ್ಯ ನೃತ್ಯಕ್ಕೆ.
ಮಕ್ಕಳಿಗೆ ಭರತನಾಟ್ಯ ಅಂದ್ರೇನೆ ಭಾವ, ರಾಗ ಮತ್ತೆ ತಾಳಗಳ ಮೂರು ಸಮ್ಮಿಲನ ಆದ್ರೇನೆ ಅದು ಭರತನಾಟ್ಯ ಅಂತ ಕರೆಸ್ಕೊಳ್ಳುತ್ತೆ. ಸೊ ಮಕ್ಕಳಿಗೆ ತಾಳ, ಗೆಜ್ಜೆ ಅವ್ರಿಗೆ ಗೊತ್ತಿರಬೇಕು. ಅದ್ರ ಜೊತೆ ಜೊತೆಗೆ ರಾಗ ಮಿಲನ ಆಗ್ಬೇಕು, ಅದ್ರ ಜೊತೆ ಜೊತೆಗೆ ಅವ್ರ ಭಾವ. ಸೊ ಹಿಂಗಾಗಿ ಭಾವ ಮತ್ತೆ ತಾಳ ಏನಿರುತ್ತೆ ಮಕ್ಕಳಿಂದ ಇರುತ್ತೆ. ಅದು ಬಿಟ್ರೆ ಗುರುಗಳು. ಇನ್ನು ರಾಗ ಅನ್ನೋದು ಬಹಳ ಮುಖ್ಯವಾದದ್ದು ಭರತನಾಟ್ಯಮಲ್ಲಿ. ಅದಕ್ಕೆ ಸಂಗೀತ ಬೇಕೇ ಬೇಕು. ಸಂಗೀತ ಇಲ್ಲಾರ್ದೆ ನಾಟ್ಯ ಇರೋದಿಲ್ಲ. ಸೊ ನಾನು ಹೆಚ್ಚು ಪ್ರಿಫರ್ ಮಾಡೋದಂತಂದ್ರೆ ಸಂಗೀತ ಜೊತೆ ಜೊತೆಗೇನೆ ನಾಟ್ಯ ಆಗ್ಬೇಕು, ಟ್ರ್ಯಾಕ್ಸ್ ಅನ್ನ ಯೂಸ್ ಮಾಡಬಾರ್ದು ಅಂತ. ಹಿಂಗಾಗಿ ನಾನು ಇವಾಗ ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ನಮ್ಮ ವಾರ್ಷಿಕೋತ್ಸವ ಮಾಡ್ಬೇಕಾದ್ರೆ ನನಗೆಲ್ಲ ಎದುರೇ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದು.
ಅಂದ್ರೆ ಎಲ್ಲಾ ಕಲಾವಿದರು ಒಟ್ಟಿಗೆ ಇದ್ರೇನೆ ಆ ಒಂದು ಕಲೆಗೆ ಇನ್ನಿಷ್ಟು ಮೆರುಗು ಬರ್ತದೆ.
ಹೌದು ಹೌದು, ಮೆರುಗು. ನಾವು ಭರತನಾಟ್ಯಂ ಗುರುಗಳಾಗಿ ನಾವು ಮಕ್ಕಳಿಗೆ ಅದರ ಜ್ಞಾನನೂ ನಾವು ಕೊಡಲೇಬೇಕು.
ಹ್ಮ್
ಸಂಗೀತದ ಜೊತೆಗೇನೆ ಅವರು ನೃತ್ಯವನ್ನು ಮಾಡೋಂಥ ಅಭ್ಯಾಸನ ಮಾಡ್ಕೊಳ್ಳೇಬೇಕು.
ಹ್ಮ್
ಟ್ರ್ಯಾಕ್ ಮೇಲೆ ಅವರಿಗೆ ಪ್ರಾಕ್ಟೀಸ್ ಸಲುವಾಗಿ.
ಹ್ಮ್
ಅದಾದಮೇಲೆ ನಮ್ಮ ಕ್ಲಾಸಲ್ಲಿ ಅವರು ಹಾಡ್ತಾನೇ ಮಾಡಬೇಕು.
ಹ್ಮ್
ನಮ್ಮದು ವೇ ಆಫ್ ಟೀಚಿಂಗ್ ಅದೇ ಇದೆ. ಅವ್ರು ಹಾಡ್ತಾ ಮತ್ತು ತಾಳ ಮೊದಲು ಹಾಕಿ ತೋರಿಸ್ಬೇಕು.
ಹ್ಮ್ ಹಾಂ ಹ್ಮ್
ಅದಾದಮೇಲೆ ಸೀನಿಯರ್ಸ್ ಮಕ್ಕಳು ತಾಳ ಹಾಕ್ತಿರ್ತಾರೆ, ಹಾಡ್ತಿರ್ತಾರೆ ಅವರೇ, ಉಳಿದಿರೋ ಮಕ್ಕಳು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಎರಡನೇ ಬ್ಯಾಚ್ ಮಕ್ಕಳು ಅವ್ರು ಹಾಡ್ತಾರೆ, ಇನ್ನು ಇವ್ರು ಮಾಡ್ತಾರೆ.
ಹ್ಮ್
ಅವರಿಗೆ ಮೂರು ಜ್ಞಾನ ಇರಲೇಬೇಕು.
ಹ್ಮ್ ಅಂದ್ರೆ ಸಂಗೀತ ಜ್ಞಾನ, ತಾಳಜ್ಞಾನ ಅಂತ ಬೇಕೇ ಬೇಕಾಗ್ತದೆ, ಶ್ರುತಿ ಅದೆಲ್ಲನೂ ಬೇಕಲ್ಲ.
ಹೌದು, ಬೇಕೇ ಬೇಕು. ಹೌದು, ಬೇಕಾಗ್ತದೆ.
ಹಾಂ ಹಾಂ
ಈಗ ಕೆಲವೊಂದು ಎಕ್ಸ್ಪ್ರೆಷನ್ಸಲ್ಲಿ ಬರೀ ಹಿಂದೆ ಮ್ಯೂಸಿಕ್ ಬರುತ್ತೆ, ಅಂದರೆ ಆಲಾಪಗಳು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಟುವಂಗಮ್ದೇನಿಲ್ಲ, ಅಲ್ಲಿ ತಾಳ ಇರೋದಿಲ್ಲ.
ಹ್ಮ್ ಹ್ಮ್
ಅವಾಗ ಅವ್ರ ಎಕ್ಸ್ಪ್ರೆಷನ್, ಅವ್ರ ಬಾಡಿ ಲ್ಯಾಂಗ್ವೇಜ್ ಎಕ್ಸ್ಪ್ರೆಸ್ ಮಾಡಬೇಕು. ಸೊ ಹೀಗಾಗಿ ಸಂಗೀತದವ್ರಿಗೆ ಜ್ಞಾನ ಬೇಕೇ ಬೇಕು.
ಹ್ಮ್ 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 ಹ್ಮ್
ಟ್ರ್ಯಾಕ್ಸಲ್ಲಿ ಅದು ಅವ್ರಿಗೆ ಹೆಚ್ಚು ಮೂಡಂಗಿಲ್ಲ, ಅಷ್ಟು ಅವ್ರಿಗೆ ಗೊತ್ತಾಗಂಗಿಲ್ಲ.
ಹ್ಮ್ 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 ಹ್ಮ್
ಅದೇ ನಾವು ಎದುರೇ ಪ್ರೆಸೆಂಟ್ಸ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾನು ಹೆಚ್ಚು ಹಾಡಿನೇ ನಾನು ಕಲಿಸೋದು ಮಕ್ಕಳಿಗೆ. ಟ್ರ್ಯಾಕ್ಸ್, ಸೌಂಡ್ ಬಾಕ್ಸ್ ಎಲ್ಲ ಯೂಸ್ ಮಾಡಲ್ಲ.
ಹಾಂ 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 ಯಾಕಂದ್ರೆ ಆ ಒಂದು ಕಲ್ಚರು ಹೋಗಬಾರ್ದು, ಮುಂದಿನ ಪೀಳಿಗೆ ಅದನ್ನು ಕಂಟಿನ್ಯೂಟಿ ಇರಬೇಕು.
ಹೌದು
ಈಗ ನಾವು ಮಕ್ಕಳಿಗೆ ಕಲಿಸ್ಕೊಟ್ರೆ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಹೌದು.
ಈಗ ನೀವು ಸಂಗೀತನೂ ಹೇಳ್ಕೊಡ್ತೀನಿ ಅಂತಂದ್ರೆ ನೀವು ಸಂಗೀತ ಕಲ್ತೀರಿ?
ನಾನು ಇನ್ನೂ ಅಭ್ಯಾಸ ಮಾಡ್ತಾ ಇದ್ದೀನಿ ರೀ.
ಹ್ಮ್ ಹ್ಮ್
ಅಷ್ಟು ನನಗೆ ಟೈಮ್ ಸಿಗದೆ ಇರೋದ್ರಿಂದ ನಾನು ಈಗೀಗ ಅಭ್ಯಾಸ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಕರ್ನಾಟಕ ಸಂಗೀತ ಕಲ್ತೀನಿ ಅಂತ ಹೇಳಿದ್ರಿ.
ಹೌದು ಹೌದು ಹೌದು. ನಾನು ಎಷ್ಟು ಕಲಿತಾ ಇದ್ದೀನಿ, ನಾನು ಏನೇನು ಕಲಿತಾ ಹೋಗ್ತಾ ಇದ್ದೀನಿ ಅದನ್ನೇ ನಾನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ.
ಹಾಂ ಹ್ಮ್ ಹ್ಮ್ ಹ್ಮ್
ನಾನು ಪೂರಾ ಕಂಪ್ಲೀಟ್ ಮಾಡಿಲ್ಲ ಅದನ್ನು.
ಎಷ್ಟು ದಿವಸ ಕಲ್ತ್ರಿ ಕರ್ನಾಟಕ ಸಂಗೀತ?
ಕರ್ನಾಟಕ ಸಂಗೀತ ನಾನು ಧಾರವಾಡದಿಂದ ಇರಬೇಕಾದ್ರೇ ನಾನು ಅಭ್ಯಾಸ ಮಾಡ್ತಾ ಬಂದಿದ್ದೀನಿ, ಮತ್ತು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಈಗ ಸಂಗೀತವನ್ನ ಹೇಳ್ತಾ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಹೇಳಿದ್ರಿ.
ಹೌದು.
ಯಾವ ಥರದ ಹಾಡುಗಳನ್ನ ಇಷ್ಟಪಡ್ತಾರೆ ನಿಮ್ಮ ವಿದ್ಯಾರ್ಥಿಗಳು?
ಎಲ್ಲ ಥರದ ಸಾಂಗ್ಸನ್ನು ಅವ್ರು ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ಅಂದರೆ ಶ್ಲೋಕಾಸ್ ಇರ್ಬೋದು, ನೃತ್ಯ ರೂಪಕಗಳಾಗಿರ್ಬೋದು.
ಹ್ಮ್
ನೃತ್ಯ ರೂಪಕಗಳಂತಂದರೆ ಕೌತ್ವಮ್ ಅಂದರೆ ದೇವರ ಮೇಲೇ ವರ್ಣನೆ ಮಾಡೋದಿರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ರಾಗಮಾಲಿಕೆ ಮತ್ತು ತಾಳಮಾಲಿಕೆಗಳು ಇರ್ತವೆ.
ಹ್ಮ್ ಹ್ಮ್
ಅದನ್ನು ನಾನು ಹೆಚ್ಚು ನನ್ನ ಸ್ಟೂಡೆಂಟ್ಸ್ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಬಿಟ್ಟು ಜತೀಸ್ ಅಂದರೆ ಒಂದಿಷ್ಟು ಅಡವೂಸ್ ಎಲ್ಲ ಕಲೆಕ್ಷನ್ ಸೇರಿ ಒಂದು ಜತಿ ಅಂತ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅವರಿಗೆ ಹೆಚ್ಚು ಪ್ರಿಯವಾದದ್ದು ಸ್ಟೆಪ್ಸ್.
ಹ್ಮ್ ಹ್ಮ್. ಈಗ ರಾಗಮಾಲಿಕೆ ಮತ್ತು ನೃತ್ಯ ರೂಪಕಗಳು ಅಂತ ಹೇಳಿದ್ರಲ್ಲ, ಭಾವನೆಗಳು ಬಹಳ ಬೇಕಾಗ್ತದೆ.
ಹೌದು
ಹಾಡಿನಲ್ಲೂ ಇರಬೇಕಾಗ್ತದೆ ಮತ್ತೆ ಮುಖದಲ್ಲೂ ತೋರಿಸ್ಬೇಕಾಗ್ತದೆ.
ಹೌದು ಹೌದು ಹೌದು,
ಅದನ್ನ ಎಷ್ಟರ ಮಟ್ಟಿಗೆ ಇದನ್ನ ಸಕ್ಸಸ್ ಆಗಿ ಮಾಡ್ತಾರೆ ನಿಮ್ಮ?
ಮಾಡ್ತಾರೆ ರೀ.
ಹಾಂ ಹಾಂ
ಅದರ ಅಲ್ಲಿ ಸೀನಿಯರ್ಸ್ಗಿಂತಲೂ ನಾನು ಹೇಳ್ಬೇಕಂದ್ರೆ ಚಿಕ್ಕ ಮಕ್ಕಳೇ ಹೆಚ್ಚು ಎಕ್ಸ್ಪ್ರೆಸ್ ಮಾಡೋದು. ಈಗ ಕೆಲವೊಂದು ನಾನು ಸೈಕಾಲಜಿ ಪ್ರಕಾರ ಹೇಳೋದಾದ್ರೆ, ಕೆಲವೊಂದು ಮಕ್ಕಳು ಈಗ ಹೈಯರ್ ಎಜುಕೇಶನ್ ಬಂದಾಗ ಅವ್ರಿಗೆ ಕೆಲವೊಂದು ಸಂಕೋಚ, ಕೆಲವೊಂದು ಭಾವನೆಗಳು ಈಗ ಅವ್ರ ಹತ್ರ ಈಗ ಉದ್ಭವ ಆಗ್ತಿರ್ತಾವ. ಹೀಗಾಗಿ ಅವರು ಎಕ್ಸ್ಪ್ರೆಷನ್ಕಿನ ಜಾಸ್ತಿ ಚಿಕ್ಕ ಮಕ್ಕಳು ಇರ್ತಾವಲ್ಲ, 5ನೇ ತರಗತಿ, 6ನೇ ತರಗತಿ, 7ನೇ ತರಗತಿ ಮಕ್ಕಳು ಹೆಚ್ಚು ಎಕ್ಸ್ಪ್ರೆಸ್ ಮಾಡ್ತಾರೆ.
ಅಂದ್ರೆ ಈಗ ನೀವು ಬಿಗಿನಿಂಗ್ ಅವ್ರಿಗೆ ಏನಾದ್ರು ಸ್ಟೋರಿ ಹೇಳ್ತೀರಾ? ಈಗ ರಾಧೆ ಕೃಷ್ಣಂದು ಒಂದೇನೋ ನೃತ್ಯವನ್ನು ಪ್ರೆಸೆಂಟ್ ಮಾಡಬೇಕು, ಅಥವಾ ಯಶೋಧ ಕೃಷ್ಣನ್ನ ಒಂದೇನೋ ನೃತ್ಯ ಪ್ರದರ್ಶನ ಮಾಡಬೇಕು ಅಂದಾಗ ಅವ್ರು ಏನಾದ್ರು ನೀವು ಬಿಗಿನಿಂಗ್ ಬಿಡಿಸಿ ಎಲ್ಲ ಕಥೆಯ ರೂಪದಲ್ಲಿ ಹೇಳ್ತಿರೋ ಹೇಗೆ?
ಹೌದು ಹೌದು. ಈಗ ಒಂದು ವಚನನೇ ಇರ್ಬೋದ್ರಿ ಮೇಡಮ್. ಒಂದು ವಚನ, ಈಗ ವಚನದಲ್ಲಿ ನಾ ಮಾಮೃತ ತುಂಬಿ ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮಕ್ಕಳಿಗೆ ಅದ್ರದ್ದು ಅರ್ಥ ಗೊತ್ತಿದ್ರೇನೆ ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ. ಹಿಂಗಾಗಿ ಫಸ್ಟ್ ನಾನು ಹೇಳೋದಿಲ್ಲ ಥಿಯರಿ ಕ್ಲಾಸಸ್ ಒಂದು ಯಾವ್ದಾದ್ರು ನಾನು ಸೆಲೆಕ್ಟ್ ಮಾಡ್ಬೇಕಾದ್ರೆ ಅವ್ರಿಗೆ ಮೊದಲು ಅದ್ರ ಅರ್ಥ ಹೇಳ್ಕೊಡ್ತೀನಿ. ಅದಾದ್ಮೇಲೆ ನಾನು ಕುಂತು ಅವರಿಗೆ ಎಕ್ಸ್ಪ್ರೆಷನ್ ಮಾಡಿ ತೋರಿಸ್ತೀನಿ. ಅದಾದ್ಮೇಲೆ ಖುದ್ದು ನಾನೇ ಎದ್ದು ಹೋಗಿ ಮಾಡಿ ತೋರಿಸ್ತೀನಿ. ಅದು ಅವಾಗ ಅವರಿಗೆ ಫೇಸಿಯಲ್ ಎಕ್ಸ್ಪ್ರೆಷನ್ಸ್, ಅದಾದ್ಮೇಲೆ ಬಾಡಿ ಲ್ಯಾಂಗ್ವೇಜ್, ಆಮೇಲೆ ನಮ್ದು ಅರಮಂಡಿ ಬಹಳ ಇಂಪಾರ್ಟೆಂಟ್ ಭರತನಾಟ್ಯಂದಾಗ, ಅದು ಒಂದು ಪಾಶ್ಚರ್. ಸೊ ಅದು ಅವ್ರಿಗೆ ಯಾವ ರೀತಿ ಮಾಡಬೇಕು, ಚಲನವಲನಗಳು, ಆಮೇಲೆ ಯಾವ ರೈಟ್ ಸೈಡಿಗೆ ಯಾವಾಗ ಹೋಗ್ಬೇಕು, ಲೆಫ್ಟ್ ಸೈಡಿಗೆ ಯಾವಾಗ ಹೋಗ್ಬೇಕು, ಹಿಂದೆ ಯಾವಾಗ ಹೋಗ್ಬೇಕು, ಸೆಂಟರ್ ಪೊಸಿಷನ್ಸ್ ಹೆಂಗ್ ತಗೋಬೇಕು ಅನ್ನೋದು ಗೊತ್ತಾಗ್ತದೆ. ಸೊ ಅವ್ರಿಗೆ ಮೊದಲು ನಾನು ಅರ್ಥ ಹೇಳ್ಕೊಡ್ತೀನಿ ರೀ. ಕತೆಗಳಿದ್ರೆ ಕತೆಗಳನ್ನು ಹೇಳ್ಕೊಡ್ತೀನಿ. ಈಗ ಆಂಜನೇಯ ಸಂಜೀವಿನಿ ಹೊತ್ಕೊಂಡು ಹೋಗಿರೋದಂತ ನಾನು ಮಾಡಿಸ್ದೆ, ನಂದನಂದನ ನೀನು ಶ್ರೀಕೃಷ್ಣ ಅಂತ. ಅದು ಯಾರ ವರ್ಣನೆ ಅದ ಅವ್ರಿಗೆ ಗೊತ್ತಾಗ್ಬೇಕು, ಇಲ್ಲಾಂದ್ರೆ ಅವ್ರಿಗೆ ಅರ್ಥ ಆಗಂಗಿಲ್ಲ. ಅದನ್ ಬಿಟ್ಟು ಮೊನ್ನೆ ಒಂದು ನವಶಕ್ತಿ ಅಂತ ಮಾಡಿಸ್ದೆ, ದುರ್ಗಾದೇವಿದು. ಆ 9 ಜನ ಯಾರು ಅಂತ ಅವ್ರಿಗೆ ಗೊತ್ತಿರ್ಬೇಕು, ನಮ್ಗೆ ಗೊತ್ತಿದ್ದಂಗೆ ಮಕ್ಳಿಗೆ ಗೊತ್ತಿರಲ್ಲ. ಸೊ ಅವರು ಅವ್ರವ್ರದ್ದು ಪಾತ್ರ ಏನಿರುತ್ತೆ ಅವ್ರಿಗೆ ನಾವು ಎಕ್ಸ್ಪ್ಲೇನ್ ಮಾಡೋದ್ರಿಂದ, ಕತೆ ಹೇಳೋದ್ರಿಂದ ಅವ್ರು ಇನ್ನೂ ಹೆಚ್ಚಾಗಿ ಕಂಪ್ಲೀಟ್ ಆಗಿ ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ.
ಈಗ ಕೊರಿಯೋಗ್ರಫಿ ಎಲ್ಲ ನೀವೇ ಮಾಡ್ತೀನಿ ಅಂತ ಹೇಳಿದ್ರಿ. ಈ ಒಂದು ಕೊರಿಯೋಗ್ರಫಿ ಕಲೆ ಹೇಗ್ ಬಂತು ನಿಮಗೆ?
ಕೊರಿಯೋಗ್ರಫಿ ನಾನು ಸ್ಟಾರ್ಟ್ ಮಾಡಿರೋದಂದ್ರೆ, ನಾನು 7th standard ಇರ್ಬೇಕಾದ್ರೆ ನಮ್ಮ ಸ್ಕೂಲಲ್ಲಿ ಕಾಂಪಿಟೇಷನ್ಸ್ ಆಗ್ತಿದ್ವು, ಪ್ರತಿಭಾ ಕಾರಂಜಿ ಅಂತ. ಪ್ರತಿಭಾ ಕಾರಂಜಿಯಲ್ಲಿ ನನ್ಕಿನ್ನ ದೊಡ್ಡ ಮಕ್ಕಳಿಗೆಲ್ಲ ಹೇಳ್ಕೊಡ್ಸಿ ನಾನು ಪ್ರೈಸಸ್ ತಗೊಂಡ್ ಬರ್ತಿದ್ದೆ. ಆವಾಗಿಂದಾನೇ ಅದು ರೂಢಿ ಆಗ್ಬಿಡ್ತೀರಿ. ಕವಿಗಳಾಗಿರ್ಬೋದು, ಇಲ್ಲ ಏನೋ ಒಂದು ಕ್ರಿಯೇಟ್ ಮಾಡೋರಾಗಿರ್ಬೋದು, ಅವ್ರಿಗೆ ಒಂದು ಕಲ್ಪನೆ ಅಂತ ಬರ್ತದೆ. ಆ ಕಲ್ಪನೆಗೆ ತಕ್ಕ ಅವರು ಬರೆಯೋರು ಏನ್ ಮಾಡ್ತಾರೆ, ಅದ್ರ ತಕ್ಕ ಶಬ್ದಗಳನ್ನು ಜೋಡಣೆ ಮಾಡ್ತಾರೆ. ಹಿಂಗೆ ಆಸ್ ಅ ಕೊರಿಯೋಗ್ರಾಫರ್ ಒಂದು ಕಲ್ಪನೆ ಬಂದ್ಮೇಲೆ ಅದಕ್ಕೆ ಇದೇ ತರ ತಾಳ ಬೇಕು, ಇದೇ ನನ್ಗೆ ಹಾಡು ಬೇಕು, ಇಲ್ಲ ಇದೇ ತರ ಇಷ್ಟು ಜಾಗ ಬೇಕು ಅಂತ ಒಂದು ಕಲ್ಪನೆ ಬರುತ್ತೆ. ಈ ಪ್ರಕಾರ ನಾನು ಕೊರಿಯೋಗ್ರಾಫ್ ಮಾಡ್ತೇನೆ.
ಅಂದ್ರೆ ಇಷ್ಟೆಲ್ಲ ನೀವು ಮಾಡ್ತಾ ಇದ್ದೀರಂದ್ರೆ ನಿಮ್ಮ ಮನೆಯಿಂದ ಯಾವ ರೀತಿ ನಿಮಗೆ ಪ್ರೋತ್ಸಾಹ ಸಿಗ್ತಾ ಇದೆ?
ನಾವು 3 ಜನ ಹೆಣ್ಮಕ್ಳೇ. ನಮ್ಮ ತಂದೆ ತಾಯಿಗೆ ಯಾವತ್ತೂ ನಮಗ್ ಬೇರೆ ಏನೋ ಬೇಕು ಅಂತ ಅವ್ರಿಗೆ ಯಾವತ್ತೂ ಅನ್ಸ್ಲಿಲ್ಲ. ಸೊ ಹಿಂಗಾಗಿ ಅದೊಂದು ಹೇಳಿಕೆ ಅದಲ್ರಿ, ಮಕ್ಕಳಿಗೆ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿ ಮಾಡ್ಬೇಕು ಅಂತ. ಅವ್ರು ಹಾಗೇನೆ ನಮ್ಮನ್ನ ಬೆಳೆಸಿದ್ರು. ಯಾವ್ದಕ್ಕೂ ಅವರು ಬೇಡ ಅಂತ ಹೇಳೋದೇ ಇಲ್ಲ. ಈ ಭರತನಾಟ್ಯಂ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಇಲ್ಲ ಯಾವುದೇ ಮಕ್ಕಳಿಗೆ ಹೇಳ್ಕೊಡೋದಾಗಿರ್ಬೋದು, ಎಲ್ಲದಕ್ಕೂ ನಿಂದ್ರೋದೇ ಅವರೇ, ನಮ್ಮ ತಂದೆ ಮತ್ತೆ ನಮ್ಮ ತಾಯಿ.
ಎಲ್ಲರಿಗೂ ಅದೊಂದು ಇರುತ್ತೆ, ನಮ್ಮ ತಂದೆ ತಾಯಿ ಹೆಸರು ಬರಬೇಕು ಅಂತ.
ಹ್ಮ್.
ಪ್ರತಿ ಕಾರ್ಯಕ್ರಮದಲ್ಲೂ ನಮ್ಮ ತಾಯಿ ಹೆಸರನ್ನೇ ಅಲ್ರಿ ಮೊದಲು ಅನೌನ್ಸ್ ಮಾಡೋದು.
ಹ್ಮ್. ಹ್ಮ್, ಹ್ಮ್.
ಈಗ ಬರ್ತಿದ್ದಾರೆ ಗುರುದೇವಿ ನೃತ್ಯ ಕಲಾಮಂದಿರ, ಗುರುದೇವಿ ಅಂತ ಅಂದ್ಕೊಳ್ಳಿ ಅದೊಂದು ಏನೋ ಒಂಥರ ಖುಷಿ ಆಗುತ್ತೆ.
ಹ್ಮ್, ಹ್ಮ್. ಹ್ಮ್. ನಿಮಗೆ ಹ್ಮ್.
ಫಸ್ಟ್ ಪ್ರೋತ್ಸಾಹ ಸಿಕ್ಕಿದ್ದನೇ ಅವರಿಂದನೇ.
ಹ್ಮ್, ಹ್ಮ್.
ನಾವು ಏನೇ ಕಲ್ತಿರ್ಬೋದು, ಡಾನ್ಸ್ ಆಗಿರ್ಬೋದು, ಇಲ್ಲ ನಂದು ಎಜುಕೇಷನಲ್ ಕ್ವಾಲಿಫಿಕೇಷನ್ ಆಗಿರ್ಬೋದು, ಧಾರವಾಡ ಇಲ್ಲಿಂದ ಹೋಗೋದಂದ್ರೆ ಅಷ್ಟಿರಲಿಲ್ಲ ರೀ.
ಹ್ಮ್. ಹ್ಮ್. ಹೌದು. ಹ್ಮ್, ಹ್ಮ್.
ಆಮೇಲೆ ನಮ್ದು ಯಾವುದೂ ಏನು ಸೋರ್ಸಸ್ ಇಲ್ಲ, ನಮ್ಗೆ ಯಾರೂ ಪರಿಚಯನೂ ಇರಲಿಲ್ಲ.
ಹ್ಮ್, ಹ್ಮ್. ಹ್ಮ್.
ಇಲ್ಲಿಂದ ಅವರು ಅಲ್ಲಿ ಕಳಿಸಿ ನಮ್ಗೆ ಓದಿಸ್ತಾರೆ ಅಂತಂದರೆ. ಆಮೇಲೆ ಧಾರವಾಡದಾಗ ನಾನು 3 ವರ್ಷ ಇದ್ರೂ ನಮ್ಮ ಅಮ್ಮ ನನ್ನ ಜೊತೆಗೆ ಇದ್ದರು ರೀ.
ಹ್ಮ್.
ನಾ ಯಾವುದೇ PG ಹಾಸ್ಟೆಲಲ್ಲಿ ಇರ್ತಿರ್ಲಿಲ್ಲ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಅಲ್ಲಿ ಫಸ್ಟ್ ಇದ್ದಾಗ ನನಗೆ ತೊಂದರೆ ಏನಾಯ್ತಂದ್ರೆ, ನಾನು ಡಾನ್ಸ್ ಪ್ರಾಕ್ಟೀಸ್ ಮಾಡೋದ್ರಿಂದ ಬೇರೆಯವ್ರ ಮಕ್ಕಳಿಗೆ ಓದೋರಿಗೆ ತೊಂದರೆ ಆಗುತ್ತೆ.
ಹಾಂ, ಹಾಂ, ಹಾಂ.
ಹೀಗಾಗಿ ನಾವು ನಮ್ಮ ಮನೇನೇ ಅಲ್ಲಿ ಮಾಡಿ ನಮ್ಮಮ್ಮ ಅಲ್ಲಿನೂ ಜೊತೆಗಿದ್ದರು ರೀ.
ರೆಂಟ್ ಮಾಡಿ. ಹ್ಮ್. ಹ್ಮ್, ಹ್ಮ್.
ಹಿಂಗಾಗಿ ಅವರು ಪ್ರೋತ್ಸಾಹ ಅನ್ನೋದಕ್ಕಿಂತ ಅವ್ರು ಯಾವಾಗಲೂ ನನ್ನ ಜೊತೆನೇ ಅದ ರೀ.
ಹ್ಮ್, ಹ್ಮ್.
ಈ ಗುರುದೇವಿ ನೃತ್ಯ ಕಲಾಮಂದಿರ ಅಂದ್ರೆ ಅದು ನಾನು ಒಬ್ಬಳೇ ಅಲ್ಲ ರೀ, ಅದು ನಮ್ಮ ತಂದೆ ತಾಯಿ, ನಾನು, ಈಗ ನಮ್ಮ ಹತ್ರ ಕಳಿಸ್ತಿರೋ ಪಾಲಕರು ಅವ್ರದನ್ನು ಹೇಳಲೇಬೇಕು ರೀ.
ಹ್ಮ್. ನಿಮ್ ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಅವರು ಇರಲಿಲ್ಲ ಅಂತಂದರೆ ಇಷ್ಟೆಲ್ಲ ಕಾರ್ಯಕ್ರಮಗಳು ಸಕ್ಸಸ್ಫುಲ್ ಆಗಲ್ಲ.
ಹ್ಮ್, ಹ್ಮ್.
ಮಕ್ಕಳದಾಗಿರ್ಬೋದು, ಆಮೇಲೆ ಜೊತೆಗೆ ನಮ್ಮ ಶಾಲೆ, ನಾ ಈಗ ವರ್ಕ್ ಮಾಡ್ತಿರೋ ಸ್ಕೂಲ್.
ಹ್ಮ್. ಶಾಲೆದು.
ಹೌದು,
ಹಾಂ, ಹಾಂ. Kalaburagi ಯಲ್ಲಿ ಸುಮಾರು 15 ವರ್ಷದಿಂದ ನೃತ್ಯಾಭ್ಯಾಸವನ್ನು ಮಾಡಿದ್ದೀರಿ ಅಂತ ಹೇಳಿದ್ರಿ.
ಹೌದು, ಹೌದು.
ಎಷ್ಟು ವರ್ಷದಿಂದ ಕಾರ್ಯಕ್ರಮನ ಕೊಡ್ತಾ ಬಂದಿರಿ?
ನಾನು ಕಾರ್ಯಕ್ರಮ ಅಂತಂದ್ರೆ ಮೇಡಮ್, ಅದರಲ್ಲಿ ನಂದು ಕಾರ್ಯಕ್ರಮಗಳು ಬಂತು, ನಾನು ಮಾಡಿಸಿರೋ ಗ್ರೂಪ್ ಡಾನ್ಸಸ್ಸು ಬಂತು, ಆಮೇಲೆ ಮಕ್ಕಳು ಇಂಡಿವಿಜುವಲ್ ಮಾಡಿ ಕಾಂಪಿಟೇಷನ್ ಮಾಡಿರೋ ಕಾರ್ಯಕ್ರಮಗಳು ಎಲ್ಲನೂ ಬಂತು.
ಹ್ಮ್. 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 ಈ ಭಾಗದಲ್ಲಿ ಇಷ್ಟೊಂದು ಕಾರ್ಯಕ್ರಮಗಳನ್ನು ನೀವು ಕೊಟ್ಟಿರಂದ್ರೆ ಪ್ರಶಸ್ತಿ ಪುರಸ್ಕಾರಗಳು ಸಿಕ್ಕಿರ್ಬೋದಲ್ಲ?
ಹೌದು, ಹೌದು. ನುಪುರ ನೃತ್ಯೋತ್ಸವ ಅವಾರ್ಡ್ ಅಂತ ಇತ್ತು ಮ್ಯಾಮ್, ಅದು 2015ರಲ್ಲಿ.
ಹ್ಮ್.
ಅದಾದಮೇಲೆ ಡಾನ್ಸ್ ಕಲ್ಚರ್ ಮತ್ತು ಮ್ಯೂಸಿಕ್ ಅವಾರ್ಡ್ ಅಂತ 2021ರಲ್ಲಿ.
ಹ್ಮ್, ಹ್ಮ್.
ಹೀಗೆ ಕಲ್ಯಾಣ ಕರ್ನಾಟಕ ಕಲಾರತ್ನ ಅಂಥೇಳಿ, ಕಲಾನಿಧಿ ಅಂತೇಳಿ ಇನ್ನೂ ಸುಮಾರಷ್ಟು ಅವಾರ್ಡ್.
ಹ್ಮ್, ಹ್ಮ್, ಹ್ಮ್. ಹ್ಮ್. ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ನಿಮಗೆ ಕೊಟ್ಟಿದ್ದಾರೆ ಸಂಘ ಸಂಸ್ಥೆಗಳು ಅಂತ ಆಯಿತು. ಈಗ ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿ ನಿಮಗೆ ನೆಮ್ಮದಿ, ಸಂತೃಪ್ತಿ ಇದೆನಾ?
ಅದೇ ಮೇಡಮ್, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಮೊದಲು ನಮ್ಗೆ ಅದರಲ್ಲಿ ಆಸಕ್ತಿ ಇರಬೇಕು.
ಹ್ಮ್.
ಹೀಗಾಗಿ ನನಗೆ ಈ ಎರಡು ವೃತ್ತಿ ಮತ್ತು ಪ್ರವೃತ್ತಿ ಎರಡರಲ್ಲೂ ನನಗೆ ಆಸಕ್ತಿ ಮತ್ತು ಖುಷಿ ಮತ್ತು ತೃಪ್ತಿ ಕೂಡ ಇದೆ.
ಹ್ಮ್. ಹ್ಮ್, ಹ್ಮ್.
ನಾನು ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೆ.
ಆಯಿತು ಸಂಗೀತ ಮಂಜುನಾಥ್ ಪಡಶೆಟ್ಟಿ ಅವರೇ, ನಮ್ಮ ನಿಲಯಕ್ಕೆ ಬಂದು ನಿಮ್ಮ ನೃತ್ಯ ಶಾಲೆಯ, ನಿಮ್ಮ ಭರತನಾಟ್ಯ ಕಲೆಯ ಬಗ್ಗೆ ಸಾಕಷ್ಟು ಅನುಭವಗಳನ್ನು ನಮ್ಮ ಕೇಳುಗರ ಜೊತೆ ಹಂಚಿಕೊಂಡ್ರಿ. ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಭರತನಾಟ್ಯ ಕಲಾವಿದೆ ಹಾಗೂ ಶಿಕ್ಷಕಿ ಸಂಗೀತಾ ಮಂಜುನಾಥ್ ಪಡಶೆಟ್ಟಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಾರದಾ ಜಂಬಲ್ದಿನ್ನಿ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.